Welcome to my channel. ಇವತ್ತಿನ ತಿಂಡಿಗೆ ಪೊಂಗಲ್ ಮಾಡಿದ್ದೆ, ಖಾರ ಪೊಂಗಲ್ಲು ಹಾಗೆ ಸ್ವೀಟ್ ಪೊಂಗಲ್ಲು. ಇದು ನನ್ನ ಮಗನ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಖಾರ ಪೊಂಗಲ್ಗೆ ಚಟ್ನಿ ಕಾಂಬಿನೇಷನ್ ಮಾಡಿದ್ದೆ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನೀಗ ಬೆಳಿಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಂದು ತಿಂಡಿ ಆಯಿತು. ಇವತ್ತು ತಿಂಡಿಗೆ ಸಿಹಿ ಪೊಂಗಲ್ಲು ಹಾಗೆ ಖಾರ ಪೊಂಗಲ್ಲು. ಖಾರ ಪೊಂಗಲ್ಗೆ ಕಾಂಬಿನೇಷನ್ ಚಟ್ನಿ ಮಾಡಿದ್ದೆ. ಹಾಗೆಯೇ ನಿಮ್ಮದು ತಿಂಡಿ ಆಗಿದೆಯಾ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಗೈಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ನನ್ನ ಮನೆ ಮುಂದೆ ನೆಟ್ಕೊಂಡಿರೋದು, ಮನೆ ಮತ್ತು ಮನೆ ಒಳಗೆ ಇಟ್ಕೊಂಡಿರೋ ಅಂಥ ಪ್ಲ್ಯಾಂಟ್ಸ್ಗಳನ್ನೆಲ್ಲ ತೋರಿಸಿದ್ದೆ. ಹಾಗೆ ಅಂಗಡಿ ಮುಂದೆನೂ ಕೂಡ ಪ್ಲಾಸ್ಟಿಕ್ಗಳನ್ನ ಬಳಸಿ ಸಣ್ಣದಾಗಿ ಪಾಟ್ಗಳ ಟೈಪ್ ಮಾಡಿಕೊಂಡು ಸಣ್ಣ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಅದನ್ನೊಂದು ತೋರಿಸ್ತೀನಿ. ಓಕೆ ಗೈಸ್, ಇದು ಮನಿ ಪ್ಲ್ಯಾಂಟ್. ಇದು ಆಗಲೇ ತುಂಬ ದಿವಸ ಆಯಿತು ನೆಟ್ಟು, ಇನ್ನೂ ಚೆನ್ನಾಗಿ ಬರ್ತಿತ್ತು. ಹೋದ ವರ್ಷ ಆಗಸ್ಟ್ನಲ್ಲಿ ಸ್ವಲ್ಪ ನಮ್ಮ ಅಂಗಡಿಗೆ ಫೈರ್ ಆಕ್ಸಿಡೆಂಟ್ ಆಗಿರೋ ಕಾರಣ ಇದು ಗಿಡನೂ ಸುಟ್ಟೋಗಿತ್ತು. ಹಾಗಾಗಿ ಈಗ ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ. ಅದಾದಮೇಲೆ ಇಲ್ಲಿ ಈ ಫ್ಲವರ್ ಗಿಡಗಳು, ಶೋಕ್ ಗಿಡಗಳಿವು. ಇದು ಈಗ ರೀಸೆಂಟಾಗಿ ನೆಟ್ಟಿದ್ದೀನಿ, ಯೆಲ್ಲೋ ಕಲರು. ಒಂದೇ ಒಂದು ಕಡ್ಡಿ ತಂದು ನೆಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಬರಬೇಕು. ಇದು ಲೈಟ್ ಪಿಂಕ್ ಕಲರು, ನೆಲ್ ಗುಲಾಬಿ ಅಂತಾರೆ ಇದಕ್ಕೆ. ಅದಿನ್ನೂ ಮೊಗ್ಗು ಕಚ್ಚಿದೆ, ಹೂವು ಬಿಟ್ಟಿಲ್ಲ. ಹಾಗೆ ಇಲ್ಲಿ ಒಂದು ಕರ್ಬೇವಿನ ಗಿಡ ನೆಟ್ಟಿದ್ದೀನಿ. ಇದೆಲ್ಲ ಮಾಮೂಲಿ ಫ್ಲವರ್ ಗಿಡಗಳೇ. ನೋಡಿ, ಇದೊಂದು ನೆಲ್ ಗುಲಾಬಿ ಆಗಲೇ ತೋರಿಸಿದ್ನಲ್ಲ, ಅದು ಸೇಮ್ ಟು ಸೇಮ್ ಹೀಗೆ ಇದೆ. ಆದರೆ ಬಟ್ ಕಲರ್ ಅದು ಲೈಟ್ ಪಿಂಕ್ ಬರುತ್ತೆ, ಇದು ಡಾರ್ಕ್ ಇದೆ. ಹಾಗೆ ಇಲ್ಲಿ ಒಂದು ಸಣ್ಣ ಡಬ್ಬದಲ್ಲಿ ಪುದೀನ ಗಿಡ ಹಾಕ್ಕೊಂಡಿದ್ದೀನಿ. ಇಲ್ಲೂ ಇದೆ ಪುದೀನ ಗಿಡ. ಹಾಗೆ ಇದು ಒಂದು ಮಲ್ಲಿಗೆ ಅಂಟು ನೆಟ್ಕೊಂಡಿದ್ದೀನಿ. ಇಲ್ಲೊಂದಿದೆ, ವೆಲ್ವೆಟ್ ಹೂವು ಅಂತ ಹೇಳ್ತೀವಿ ನಾವು ಇದನ್ನು. ನೋಡಿ. ಸೊ ಕ್ಯೂಟ್ ಅಲ್ಲ? ಇದನ್ನು ಏನಾದರೂ ಅಪ್ಪಿತಪ್ಪಿ ದೇವ್ರಿಗೆ ಮುಡ್ಸಿದ್ರು ಸುತ್ತ ಒಂದು ವಾರ ಆದ್ರೂ ಇದು ಈಗ ಈಗ ಹೆಂಗಿದೆಯೋ ಹಂಗೆ ಇರುತ್ತೆ ಗೈಸ್, ಒಣಗೋದಂಗೆ ಕಾಣೋದೇ ಇಲ್ಲ. ಹಾಗೆ ಇಲ್ಲಿ ಒಂದು ಮೆಣಸಿನ್ಕಾಯಿ ಗಿಡ ಇದೆ, ಇದೊಂದಿದೆ, ಇಲ್ಲಿ ಮೂರಿದೆ ಗೈಸ್. ಈ ನಾಲ್ಕು ಮೆಣಸಿನ್ಕಾಯಿ ಗಿಡದಲ್ಲೇ ಸುಮಾರು ಒಂದು 3/4 ಕೆಜಿ ಇಲ್ಲ, ಹಾಫ್, ಒಂದು ಅರ್ಧ ಕೆಜಿ ಅಷ್ಟಂತೂ ಮೆಣಸಿನ್ಕಾಯಿ ಬಿಟ್ಟಿದೆ ಗೈಸ್. ಅದ್ರದ್ದು ಸಣ್ಣದೊಂದು ವೀಡಿಯೋ ಕ್ಲಿಪ್ ಇದೆ, ಈಗ ಮುಂದೆ ಹಾಕ್ತೀನಿ.
ಅವತ್ತು ಮೆಣಸಿನ್ಕಾಯಿ ಕುಯ್ದಿದ್ದ ದಿವಸ ಕ್ಲಿಪ್ಪು ಸಣ್ಣದಾಗಿತ್ತು, ಹಂಗಾಗಿ ಹಾಕೋಕ್ಕಾಗಲಿಲ್ಲ. ನೋಡಿ ಇಲ್ಲೇ ಕಾಣ್ತಿದೆ ನೋಡಿ, ಇದು ಒಂದು ದಪ್ಪ ಆಗಿದೆ ಆಗಲೇ ಮೆಣಸಿನ್ಕಾಯಿ ಕುಯ್ದಿದ್ದೆ ಮೊನ್ನೆ ಮೊನ್ನೆ ಇನ್ನೂ ಕುಯ್ದಿದ್ದೆ. ಈಗ ಮತ್ತೆ ಎಲ್ಲ ಇವೆಲ್ಲ ಸಣ್ಣದಾಗಿದ್ದು ಈಗ ದಪ್ಪ ಆಗಿದ್ದಾವೆ. ಓಕೆ ಗೈಸ್, ಇಲ್ಲೊಂದಿದೆ ನೋಡಿ. ಇದು ನಾನು ಯಾವಾಗಲೂ ಪಾತ್ರೆ ವಾಶ್ ಮಾಡೋ ಪ್ಲೇಸು ಗೈಸ್. ಹಾಗೆ ನಿಮಗೆ ಜಾಸ್ತಿ ಕಾಯಿಸಲ್ಲ. ನಾನು ನಿನ್ನೆ ಹೇಳಿದಾಗೆ ನಿಮ್ಮ ಹತ್ರ ಒಂದು ವಿಷಯ ಹಂಚ್ಕೋಬೇಕು ಅಂತ ಹೇಳಿದ್ದೆ. ಏನಂದರೆ ಈಗ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ ರಸ್ತೆ, ಅಲ್ಲಿ ಆ ಕಂಬಿಗಳ ಹಿಂದೆ ಒಂದು ಡಾಟ್ ಡಾಟ್ ಇನ್ ಬ್ಲ್ಯಾಕು, ಅದು ಹೈವೇ ರೋಡ್ ಮಾಡ್ತಾ ಇದ್ದಾರೆ ಗೈಸ್. ಇದು ಶಿವಮೊಗ್ಗ ಹೆದ್ದಾರಿ, ಇದು ಹೈವೇ ರೋಡು ಈಗ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಹಾಗೆ ಈ ಸೈಡ್ ಬಂದರೆ ಆ ಮುಳ್ಗುಡ್ಡೆ ಕಾಣಿಸ್ತಿದೆಯಲ್ಲ, ಅದರಿಂದ ಆ ಕಡೆ ವೈಟ್ ಕಾಣ್ತಿದೆ ನೋಡಿ ಅಲ್ಲಿ, ಅದು ಕಾಂಕ್ರೀಟ್ ರೋಡು. ಆ ಕಾಂಕ್ರೀಟ್ ರೋಡು ಈಗ ವಿಷಯ ಏನಂದರೆ, ಆ ಕಾಂಕ್ರೀಟ್ ರೋಡ್ ಬರ್ತಾ ಇರೋದ್ರಿಂದ ನಾವು ಈ ನಮ್ಮ ಮನೇನ ಖಾಲಿ ಮಾಡಬೇಕು ಗೈಸ್. ಅಲ್ಲಿ ಪ್ಲಸ್ ಮಾರ್ಕ್ ಕಾಣ್ತಾ ಇದೆ ನೋಡಿ ನಿಮಗೆ ನಮ್ಮ ಗೋಡೆ ಮೇಲೆ, ಅಲ್ಲಿವರೆಗೂ ನಾವೀಗ ಗೋಡೆಯನ್ನು ಒಡ್ಕೊಡ್ಬೇಕು ಗೈಸ್. ಹಾಗೆ ಇಲ್ಲಿ ತೆಂಗಿನ ಮರ ಒಂದಿದೆ ನೋಡಿ. ಈ ತೆಂಗಿನ ಮರದಲ್ಲಿ ಮರ ಕಡೀತಾರೆ ಅನ್ನೋ ಕಾರಣಕ್ಕೋ ಏನಕ್ಕೋ ಗೊತ್ತಿಲ್ಲ ಗೈಸ್, ಸುಮಾರು ಒಂದು 4ರಿಂದ 5 ಗೊನೆ ಕಾಯಿ ಕಚ್ಚಿದೆ ಗೈಸ್. ಹೊಟ್ಟೆ ಎಲ್ಲ ಉರಿಯುತ್ತೆ. ಆ ಮರ ಕುಯ್ಸ್ಬೇಕು ಅಂದರೆ ಹೊಟ್ಟೆ ಎಲ್ಲ ಉರಿತಾ ಇದೆ ನನಗೆ. ನಮ್ಮ ತಂದೆ ತಾಯಿನೇ ಕಳ್ಕೊತಿದ್ದೀನೇನೋ ಅನ್ನೋಷ್ಟು ಬೇಜಾರಾಗ್ತಿದೆ ಈ ಮರ ಕುಯ್ಸ್ತಾ ಇರೋದ್ರಿಂದ. ಗೋಡೆ ಆದರೂ ಬೇಕಾದರೆ ದುಡ್ಡಿದ್ರೆ ಆರಾಮ್ಸೆ ಕಟ್ಕೋಬೋದು. ಈಗ ಮರ ಕೊಯ್ಸಿದ್ರೆ ಅಷ್ಟು ಫಲ ಕೊಡೋ ಮರ ಈಗ 1 ವರ್ಷ 2 ವರ್ಷದಲ್ಲಿ ಬರುತ್ತೆ ಗೈಸ್. ಇದಾಗಲೇ ತುಂಬ ಅಂದರೆ 30-40 ವರ್ಷದ ಮೇಲಿನ ಮರ ಗೈಸ್ ಇದು. ತುಂಬಾ ಬೇಜಾರಾಗುತ್ತೆ ಮರ ಕಡ್ಸೋದ್ರಿಂದ. ಈಗ ಆ ಪ್ಲಸ್ ಮಾರ್ಕ್ ಹಾಕಿದ್ರಲ್ಲ ಗೈಸ್, ಅಲ್ಲಿ ಒಂದು ಸ್ಟೋರ್ ರೂಮ್ ಇದೆ ನಮ್ಮದು. ಅದರಿಂದ ಮುಂದೆ ಹೋದರೆ ನಮ್ಮದು ವಾಶ್ರೂಮ್ ಬರುತ್ತೆ. ಅಲ್ಲಿಂದ ಮುಂದೆ ಹೋದರೆ ನಮ್ಮದು ಅಂಗಡಿ ಗೈಸ್. ಈಗ ನಮ್ಮ ಅಂಗಡಿ ಹಾಗೆ ನಮ್ಮ ಮನೆ ಈ ಆದಷ್ಟು ನಾವು ಒಡೆಸಿ ಖಾಲಿ ಮಾಡಿಕೊಡ್ಬೇಕು. ಅವ್ರು ಬಂದು ಖಾಲಿ ಮಾಡೋಕ್ಕೆ ಹೇಳಿದ್ದಾರೆ. ಹಾಗೆಯೇ ಈ ಕಡೆ ಆಗ ಈ ಲೆಫ್ಟ್ ಸೈಡಲ್ಲಿ ಸುಮಾರು ಅಂಗಡಿಗಳಿದ್ದಾವೆ, ಹಾಗೆ ಹೋಟೆಲ್ಗಳಿದ್ದಾವೆ. ಅವ್ರುಗಳಿಗೂ ಖಾಲಿ ಮಾಡಲಿಕ್ಕೆ ಹೇಳಿದ್ದಾರೆ. ಅವ್ರುಗಳು ಯಾರು ಇನ್ನೂ ಖಾಲಿ ಮಾಡಿಲ್ಲ. ಇಷ್ಟು ಸಿಕ್ಕಿದೆ. ಹಾಗೆ ಗಾಯ್ಸ್, ಈ ಮನೆ ಒಡೆದ ಮೇಲೆ ಏನು ಮಾಡಬೇಕು ಅನ್ನೋದು ನಮಗೂ ಇನ್ನೂ ಗೊತ್ತಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ದೇವ್ರು ಹೇಗೆ ನಡ್ಸ್ಕೊಂಡು ಹೋಗ್ತಾನೋ ಹಾಗೆ ನಡೆಯೋಣ ಅಂತೇಳಿ ಧೈರ್ಯ ಮಾಡಿ ಸುಮ್ಮನೆ ಇದ್ಬಿಟ್ಟಿದ್ದೀವಿ. ಮುಂದಕ್ಕೆ ಏನಾಗುತ್ತೆ ಅನ್ನೋದು ನನಗಂತೂ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ.
ನೋಡೋಣ ಗೈಸ್, ದೇವ್ರು ಇಟ್ಟಂಗೆ ಆಗುತ್ತೆ. ಆ ದೇವ್ರ ಮೇಲೆ ಭಾರ ಹಾಕಿ, ದೇವ್ರ ಮೇಲೆ, ಅದೇ ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಧೈರ್ಯ ಮಾಡ್ಕೊಂಡು ಸುಮ್ಮನಿದ್ದೀವಿ ಗೈಸ್. ನಾನು ಅದೇ ಯಾವಾಗ ಖಾಲಿ ಮಾಡಬೇಕು ಏನು ಅನ್ನೋದಿನ್ನೂ ಹೇಳೋಗಿದ್ದಾರೆ. ಬಟ್ ಮೇಲ್ಗಡೆ ಇನ್ನೂ ಖಾಲಿ ಮಾಡಿಲ್ಲಲ್ಲ, ಹಂಗಾಗಿ ನಾವು ಮಾಡಿಲ್ಲ. ನಾವು ಮಾಡೋ ಟೈಮಲ್ಲಿ ನಾನು ಎಲ್ಲದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ನನ್ನ ಮುಂದಿನ ವೀಡಿಯೋಗಳಲ್ಲಿ. ಈಗ ಮುಂದೆ ಎಲ್ಲ ಖಾಲಿ ಮಾಡಿದ್ಮೇಲೆ ನಾವು ಖಾಲಿ ಮಾಡಬೇಕು ಗೈಸ್. ಮುಂದೆ ನಾವು ಖಾಲಿ ಮಾಡ್ತೀವ, ಮರ ಎಲ್ಲ ಕಡಿಸ್ತೀವ, ಗೋಡೆ ಎಲ್ಲ ಹೇಗೆ ಒಡೆಸ್ಕೊಡ್ತೀವಿ, ನಾವೆಲ್ಲಿರ್ತೀವಿ ಅನ್ನೋದ್ರದ್ದು ವೀಡಿಯೋಗಳೆಲ್ಲನೂ ನನ್ನ ಮುಂದಿನ ವೀಡಿಯೋಗಳಲ್ಲಿ ಸಿಗುತ್ತೆ ಗೈಸ್. ನಾವು ಯಾವಾಗ ಖಾಲಿ ಮಾಡ್ತೀವಿ ಅನ್ನೋ ಅಪ್ಡೇಟ್ಸ್ ಎಲ್ಲ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಇದೆಲ್ಲ ನೀವು ತಿಳ್ಕೊಬೇಕು ಅನ್ನೋದೇ ಅಂತ ಏನಾದರೂ ನಿಮಗೆ ಇದನ್ನೆಲ್ಲ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದು ನಿಮಗೆ ಟೈಮ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕಂತಂದರೆ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವೀಡಿಯೋಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವೀಡಿಯೋನ ಫಸ್ಟ್ ನೀವೇ ನೋಡ್ಬೋದು. ಹಾಗೆ like, share and comment guys. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋಗಳು ಇನ್ನೂ ಕ್ಯೂರಿಯಾಸಿಟಿಯಿಂದ ಇರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವರು ಕೂಡ ನನ್ನ ವೀಡಿಯೋ ಇಷ್ಟ ಆಗಿ ಅವ್ರ ಫ್ರೆಂಡ್ಸ್ ಆ್ಯಂಡ್ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಹಾಗೆ ನನಗೆ ಖುಷಿ ಆಗುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ ಗೈಸ್. ನನಗೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ಆ್ಯಕ್ಚುಲಿ ಮೊನ್ನೆನೇ ಮಾಡಬೇಕಾಗಿತ್ತು, ನನಗೆ ಟೈಮ್ ಆಗಿರಲಿಲ್ಲ. ಹಂಗಾಗಿ ಇವತ್ತು ಸ್ವಲ್ಪ ಫುಲ್ ಫ್ರೀ ಇದ್ದೆ, ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. Thank you guys. ಇಷ್ಟೊತ್ತು ನಾನು ಮಾತಾಡಿದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿದ್ದಕ್ಕೆ thank you so much. ಹಾಗೆ ನನ್ನ ವೀಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ಗೈಸ್, ಸಪೋರ್ಟ್ ಮಾಡಿ. Thank you. Stay tune. Bye.
Thanks for watching.